ಖ್ಯಾತ ಕನ್ನಡದ ನಾಯಕಿ ನಟಿಯಾಗಿದ್ದಂತಹ ಅದ್ಭುತವಾದಂತಹ ಸ್ಟಾರ್ ನಾಯಕಿ ನಟಿ, ಕನ್ನಡ ಮತ್ತು ಮಲಯಾಳಮಲ್ಲೂ ಕೂಡ ಗುರುತಿಸಿಕೊಂಡಿದ್ದಂಥ ನಟಿ ಕಲ್ಪನಾ ಅವರು ಇದೀಗ ವಿಧಿವಶರಾಗಿದ್ದಾರೆ. ಆದರೆ ಏನಾಯಿತು ಅವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಚಿತ್ರರಂಗದಲ್ಲಿ ಮೇಲಿನ ಮೇಲೆ ಸಾವು ನೋವುಗಳು ಸಂಭವಿಸ್ತಾನೆ ಇದೆ. ಇದೇ ಸಾಲಿನಲ್ಲಿ ಮತ್ತೊಬ್ಬ ಪ್ರಖ್ಯಾತ ನಟಿ ಕಲ್ಪನಾ ಅವರು, ಹಿರಿಯ ನಟಿಯವರು ಈಗ ಕೊನೆ ಸೆಳೆದಿದ್ದಾರೆ. ಇನ್ನು ಕನ್ನಡದಲ್ಲಿ ಕೂಡ ಅವರು ಕಿರಣ್ ಬಿಡಿ ಎಂಬ ಸಿನಿಮಾದಲ್ಲೂ ಕೂಡ ಕಾಣಿಸ್ಕೊಂಡಿದ್ದಾರೆ. ಅಷ್ಟೇ, ಮಹಾರಾಷ್ಟ್ರ ಚಾಮುಂಡಿ ಎಂಬ ಸಿನಿಮಾದಲ್ಲೂ ಕೂಡ ಅವರು ಮಾಡಿದ್ದರು. ಇಂಥ ಅದ್ಭುತವಾದಂಥ ಅಭಿನಯ ಮಾಡಿದಂಥ ನಟಿ ಇದೀಗ ವಿಧಿವಶರಾಗಿದ್ದಾರೆ ಕಲ್ಪನಾ ಅವರು. ಇನ್ನು ಇವ್ರನ್ನ ನೀವು ಕನ್ನಡದಲ್ಲಿ ಅಮ್ಮನಾಗಮ ಸಿನಿಮಾ ಮತ್ತು ನಾಗಿಣಿ ಸಿನಿಮಾದಲ್ಲೂ ಕೂಡ ಇವ್ರನ್ನ ನೋಡಿರ್ತೀರ. ಅದರಲ್ಲೂ ಕೂಡ ಇವರು ಅಭಿನಯ ಮಾಡಿದರು. ಇನ್ನು ವಿಲನ್ ಆಗಿ ಕಾಣಿಸ್ಕೊಂಡಿದ್ರು. ಮತ್ತು ಕನಕಾಂಬರಿ ಸಿನಿಮಾದಲ್ಲೂ ಕೂಡ ಇವರು ಕಾಣಿಸ್ಕೊಂಡಿದ್ದಾರೆ. ಇಂಥ ಅದ್ಭುತವಾದಂಥ ಕಲಾವಿದೆ ಕಲ್ಪನಾ ಅವರು ಇಂದು ಮುಂಜಾನೆ 3:30 ಸುಮಾರಿನಲ್ಲಿ ತೀವ್ರ ಹೃದಯಾಘಾತವಾಗಿ ಕೊನೆ ಸೆಳೆದಿದ್ದಾರೆ. ಆಸ್ಪತ್ರೆಗೆ ಸಾಗಿಸುವ ಮಾರ್ಗ ಮಧ್ಯೆಯೇ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತಾ ಇರೋಂಥದ್ದು. ನಿಜಕ್ಕೂ ಕೂಡ ಇದೊಂದು ಆಘಾತಕಾರಿಯಾದ ಸುದ್ದಿ ಅಂತ ಹೇಳ್ಬೋದು. ಚಿತ್ರರಂಗದಲ್ಲಿ ಈಗ ಸಂಭವಿಸಿದ ಸಾಲಿನಲ್ಲಿ ಕಲ್ಪನಾ ಅವರು ಕೂಡ ಈ ಸಾಲಿನಲ್ಲಿ ಸೇರಿಕೊಂಡಿದ್ದಾರೆ. ಏನಿರಲಿ, ಕಲ್ಪನಾ ಆತ್ಮಕ್ಕೆ ಶಾಂತಿ ಸಿಗಲಿ, ಚಿತ್ರರಂಗಕ್ಕೆ ಮತ್ತಷ್ಟು.